ಕುತ್ತಿಗೆ ಕಟ್ಟಾಗುವ ಸಾಧ್ಯತೆ ಇರ್ತದೆ, ಉಂಗುರದಿಂದ ಬೇರೆಯವರ ಕಣ್ಣಿಗೆ ತಾಗ್ತದೆ, ದಯವಿಟ್ಟು ತೆಗೆದಿಡಬೇಕು. ಕಬಡ್ಡಿಯ ನಿಯಮಗಳು ಒಂದಿಷ್ಟಿವೆ, ಅದನ್ನೆಲ್ಲ ತಿಳ್ಕೊಳ್ಬೇಕು ಆಟಗಾರರೇ ಹಾಗೂ ಪ್ರೇಕ್ಷಕರೇ. ಒಂದು ಬೋನಸ್ ಅಂಕದ ಮೂಲಕ ಕಬಡ್ಡಿಯಲ್ಲಿ ಯಾವಾಗ ಬೇಕಿದ್ರು ಬೋನಸ್ ಕೊಡ್ತಾರೆ. ನಮಗೆಲ್ಲ ಬೋನಸ್ ಕೊಡುವುದು ಹೊಸ ವರ್ಷಕ್ಕೆ ದೀಪಾವಳಿಗೆ ಮಾತ್ರ. ಮತ್ತೆ ಬೋನಸ್ ಅಂಕದ ಮೂಲಕ ಖಾತೆ ಆರಂಭಗೊಂಡಿದೆ. ಒನ್ ಜೀರೋ. ವಾಪಸ್ ಸ್ಥಾನಕ್ಕೆ ರೈಟ್ ಅಲ್ಲಿ ಸುಬ್ರಹ್ಮಣ್ಯ ಶ್ಯಾಮ, ಅದು ಸಂಖ್ಯೆ ಹದಿನೇಳರ ಮಹಾಸತಿ ಹೊನ್ನಾವರ ತಂಡದ ಆಟಗಾರ. ಈಗಾಗಲೇ ಮಿರ್ಜಾನಿನ ಈ ಮೈದಾನದಲ್ಲಿ ಮತ್ತೊಂದು ಬೋನಸ್ ಅಂಕ ಸೇರ್ಪಡೆಗೊಳ್ತಾ ಇದೆ. ಮಿರ್ಜಾನಿನ ರಾಷ್ಟ್ರೀಯ ಹೆದ್ದಾರಿ ಈ ಒಂದು ಗ್ರಾಮ ಸೌಧದ ಆವರಣದಲ್ಲಿ ಕಬಡ್ಡಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಸಿದ್ಧವಾದ ಟ್ಯಾಕಲ್ ಆಗ್ತಾ ಇದೆ. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಹಿಡಿತದ ಅಂಕ ಸೇರ್ಪಡೆ. ಮಿರ್ಜಾನ್ ಗ್ರಾಮ ಪಂಚಾಯತ್ ಗ್ರಾಮ ಸೌಧದ ಆವರಣದಲ್ಲಿ ಸರಿಸುಮಾರು ಎಷ್ಟು ಸಾವಿರ ಕಣ್ಣುಗಳು ಕಬಡ್ಡಿ ವೀಕ್ಷಣೆ ಮಾಡ್ತಾ ಇದೆ. ಹನ್ನೆರಡು ಸಾವಿರ ಕಣ್ಣುಗಳು ವೀಕ್ಷಣೆ ಮಾಡ್ತಾ ಇದೆ. ಹನ್ನೆರಡು ಸಾವಿರದಲ್ಲಿ ಏಳು ಸಾವಿರ ಕಣ್ಣುಗಳು ಮುಚ್ಚಿಕೊಂಡಿವೆ. ತಂಡದ ಅಂಕಗಳು ನಾಲ್ಕು ಒಂದು. ಮುಂದಿನ ಪಂದ್ಯಾಟಕ್ಕಾಗಿ Friends Kodkani versus S M T. ಇದು ನಿಮಗೆ ಪ್ರಥಮ ಕರ. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಜೆರ್ಸಿ ನಂಬರ್ ಹದಿನೇಳರ ಸುಬ್ಬು. ಮಿರ್ಜಾನ್ ತಂಡ ಫೈನಲ್ ಅಲ್ಲಿ ಪ್ರೈಸ್ ಅನ್ನು ಮಾಡಿದ್ರೆ ಸಂಧಿ ಹಾಗೂ ವಿನೋದ್ ರವರಿಂದ ನಗದು ಘೋಷಣೆ ಆಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು ಧನ್ಯವಾದಗಳು ಸಂಧ್ಯಾ ಹಾಗೂ ವಿನೋದ್ ರವರಿಗೆ. ಒಂದು ಸಾವಿರ ನಗದು ಘೋಷಣೆ ಆಗ್ತಾ ಇದೆ. ಮಿರ್ಜಾನ್ ತಂಡ ಫೈನಲ್ಗೆ ಪ್ರವೇಶಿಸಿ ಚಾಂಪಿಯನ್ ಆದ ಸಂಧಿ ಹಾಗೂ ವಿನೋದ್ ರವರಿಂದ ಒಂದು ಸಾವಿರ ನಗದು ಘೋಷಣೆ ಆಗ್ತಾ ಇದೆ.
ಇದು ಎಸ್ ಪಿ ಟಿ ಮಿರ್ಜಾನ್ ತಂಡ ಜಯಶಾಲಿ ಆದ್ರೆ ಎಸ್ ಪಿ ಟಿ ಮಿರ್ಜಾನ್ ತಂಡ ಜಯಶಾಲಿ ಆದ್ರೆ ಸಂಧಿ ಹಾಗೂ ವಿನೋದ್ ರವರಿಂದ ಒಂದು ಸಾವಿರ ನಗದು ಘೋಷಣೆ ಆಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು ಧನ್ಯವಾದಗಳು. ಸಿಬಾರಿ ಸಂತು, ನಾಲ್ಕು ಜನ ಆಟಗಾರರ ನಡುವೆ ಸಂತು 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 ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ. ಏಳು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಸೆವೆನ್ ಟು ಟೊಟ್ಟುಚ್ಚ ಮಾಡುವ ಪ್ರಯತ್ನದಲ್ಲಿ ಮುಂದಿನ ಪಂದ್ಯಾಟ S M T versus Kodkani friends. Solo tackle ಮಾಡುವುದರಲ್ಲಿ ವಿಫಲರಾಗ್ತಾ ಇದ್ದಾರೆ. ಒಂದೆಡೆ ಮತ್ತೆ ನಾಲ್ಕು ಜನ ಆಟಗಾರರ ನಡುವೆ ಮತ್ತೆ ಬಂದ ಸಂತು. ಸಂತು ಅನುಭವಿ ಆಟಗಾರ ಈಗಾಗಲೇ ಮತ್ತೆ ಮೂರು ನಾಲ್ಕರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಸಾರಿ, ಮೂರು ಏಳು ಮೂರು ಏಳರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಡಬಲ್ ತ್ರೀ ವಾಪಸ್ ಸ್ಥಾನಕ್ಕೆ ಮತ್ತೆ ಸುಬ್ರಹ್ಮಣ್ಯ ಶ್ಯಾಮ. ಒಂದು ಕಡೆ ಕುಮಟಾ ತಾಲೂಕಿನ ತಂಡವಾದರೆ ಇನ್ನೊಂದು ಕಡೆ ಹೊನ್ನಾವರದ ತಂಡ ಮಹಾಸತಿ ಹೊನ್ನಾವರ. ಜೆರ್ಸಿ ನಂಬರ್ ಸೆವೆಂಟೀನ್. ಮತ್ತೊಂದು ಅಂಕದ ಮೂಲಕ ಎಂಟು ಮೂರು. ಇಲ್ಲಿಗೆ ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಗೋಲ್ ಚೇಂಜ್. ತಂಡದ ಅಂಕಗಳು ಎಂಟು ಮೂರು. ಮುಂದಿನ ಪಂದ್ಯಾಟಕ್ಕಾಗಿ ತರ್ಟಿ ಎ ವರ್ಸಸ್ ತೀಕ್ಷಣ ಫ್ರೆಂಡ್ಸ್. ಈ ಎರಡು ತಂಡಗಳು ಕೂಡ ಆದಷ್ಟು ಬೇಗ ರೆಡಿ ಆಗಿರಬೇಕು. ಸುಪಡೆಗಳು ಆನ್ ಆಗಿದೆ. ಹಿಡಿದಲ್ಲಿ ಎರಡು ಅಂಕದ ಸಾಧ್ಯತೆ. ಮಿರ್ಜಾನ್ ತಂಡ ಜಯಶಾಲಿಯಾದರೆ ಪ್ರಕಾಶ್ ನಾಯ್ಕರವರಿಂದ ಐದು ನೂರು ನಗದು ಘೋಷಣೆಯಾಗಿದೆ. ಕಾಲಾವರಣ ಯಾವುದೇ ಅಂಕವಿಲ್ಲದೆ ವಾಪಸ್ಸು ಸ್ಥಾನಕ್ಕೆ. ಒಂದು ಕಡೆ ಗ್ರಾಮ ಸೌಧದ ಆವರಣದಲ್ಲಿ ಕಬಡ್ಡಿ ಸಾಗ್ತಾ ಇದೆ, ಇನ್ನೊಂದು ಕಡೆ ನಮ್ಮ ಪ್ರೇಕ್ಷಕರಿಗೆ ನಿದ್ರೆ ಬರ್ತಾ ಇದೆ. ಯಾರು ಕೂಡ ನಿದ್ರೆ ಮಾಡಬೇಡಿ. ಹೈ ವೋಲ್ಟೇಜ್ ಪಂದ್ಯ ಸಾಗಿ ಬರ್ತಾ ಇದೆ. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಮೂಲಕ one plus two three point all entry. ಕಬಡ್ಡಿಯಲ್ಲಿ ಕಾಲ್ ಕೊಡಬಾರದು, ಕಬಡ್ಡಿಯಲ್ಲಿ ಕೈ. ಮುಂದಿನ ಪಂದ್ಯಾಟಕ್ಕಾಗಿ ಫ್ರೆಂಡ್ಸ್ ಕೊಡ್ಕಣಿ ವರ್ಸಸ್ ಹಾಗೆ S P T kabaddi club ಸಂಘಟಕರಲ್ಲಿ ಒಂದು ಮನವಿ ಇದೆ, ದಯಮಾಡಿ ಆಟಗಾರರಿಗೆ ನೀರಿನ ಕೊರತೆ ಆಗ್ತಾ ಇದೆ, ದಯವಿಟ್ಟು ನೀರಿನ ವ್ಯವಸ್ಥೆ ಮಾಡಬೇಕು. ಕೇಳಿದ್ರೆ ಮಿರ್ಜಾನ್ ರವರು ಮಿರ್ಜಾನಿನ ಎಲ್ಲ ಜನತೆಗಳು ರಕ್ತನೇ ಕೊಡ್ತಾರಂತೆ, ಹೌದಾ? ನೀರಿಗೆ ಮಾತ್ರ ಬರಗಾಲ ಮಾಡಬೇಡಿ ದಯವಿಟ್ಟು. ಆಟಗಾರರಿಗೆ ನೀರಿನ ಸಮಸ್ಯೆ ಆಗ್ತಾ ಇದೆ, ಸ್ವಲ್ಪ ಒದಗಿಸಬೇಕು. ನಾಲ್ಕು ಹತ್ತು, ಕೊನೆಯ ಮೂರು ನಿಮಿಷಗಳ ಆಟ ಮಾತ್ರ ಬಾಕಿದೆ. Last three minutes, last three minutes, ಕೇವಲ ನೂರ ಎಂಬತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ದಿವಾಕರ್ ಸರ್ ಆದಷ್ಟು ಬೇಗ ಬರಬೇಕು. ನಿಮಗೋಸ್ಕರ ನಾನು ಕೂಡ ಸಿದ್ದಾಪುರದಲ್ಲಿದ್ದವ ಇಲ್ಲಿಯವರೆಗಾಗಿ ಬಂದಿದ್ದೇನೆ. ದಯವಿಟ್ಟು ಇನ್ನು ಕೂಡ ನಿಮ್ಮ ಊಟದ ವ್ಯವಸ್ಥೆ ಆಗಿ.
ಇದೇ ಟೀಮಾ? ಇದು ಮಿರ್ಜಾನೇ ಆಡ್ತದೆ, ಅಲ್ಲಿ ಮಿರ್ಜಾನೇ ಆಡ್ತದೆ.
ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last two minutes. ಈಗಾಗಲೇ ಎಸ್ ಪಿ ಟಿ ಮಿರ್ಜಾನ್ ತಂಡ ಫೈನಲ್ ನಲ್ಲಿ ವಿನ್ ಆದ್ರೆ ವಿನೋದ್ ರವರಿಂದ ಮೂರು ಸಾವಿರ ನಗದು ಘೋಷಣೆ ಆಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು ವಿನೋದ್ ರವರು ಮೂರು ಸಾವಿರ ನಗದು ಘೋಷಣೆ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ವಿನೋದ್ ರವರೇ. ಹಾಗೆ ಪ್ರಕಾಶ್ ನಾಯ್ಕರವರಿಂದ ಫೈನಲ್ ನಲ್ಲಿ ಮಿರ್ಜಾನ್ ತಂಡ ಜಯಶಾಲಿ ಆದ್ರೆ, ಚಾಂಪಿಯನ್ ಆದ್ರೆ ಪ್ರಕಾಶ್ ನಾಯ್ಕರವರಿಂದ ಒಂದು ಸಾವಿರ ನಗದು ಘೋಷಣೆ ಆಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು ಧನ್ಯವಾದಗಳು ನಿಮಗೂ ಕೂಡ. ವಾಪಸ್ ಸ್ಥಾನಕ್ಕೆ ಮತ್ತ ಮಣಿ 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 ಮಣಿಕಂಠ. ಮತ್ತೊಂದು ಅಂಕದ ಬಳಿಕ ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಮುಂದಿನ ಪಂದ್ಯಾಟಕ್ಕಾಗಿ ಫ್ರೆಂಡ್ಸ್ ಗೌಡ್ಕಣಿ ವರ್ಸಸ್ ಎಸ್ ಎಂ ಟಿ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಆಗಮಿಸಿಕೊಳ್ಳಬೇಕು. ತದನಂತರದ ಪಂದ್ಯಾಟಕ್ಕಾಗಿ ಹಿರೇಗುತ್ತಿ ಎ ವರ್ಸಸ್ ತೀಕ್ಷಣ ಫ್ರೆಂಡ್ಸ್.
ತದನಂತರದ ಪಂದ್ಯಾಟಕ್ಕಾಗಿ ಹಿರೇಗುತ್ತಿ ಎ ವರ್ಸಸ್ ತೀಕ್ಷಣ ಫ್ರೆಂಡ್ಸ್. ಈ ಎರಡು ತಂಡಗಳು ಕೂಡ ಆದಷ್ಟು ಬೇಗ ರೆಡಿ ಆಗಿರ್ಬೇಕು. ಸೂಪರ್ ರೈಟ್ ಮೂರು ಅಂಕದ ಮೂಲಕ, ಸಾರಿ, ಎರಡು ಅಂಕ. ಫೈನಲ್ ಅಲ್ಲಿ ಚಾಂಪಿಯನ್ ಆದ್ರೆ ಮಿಥುನ್ ರವರಿಂದ ಮೂರು ಸಾವಿರ ನಗದು ಘೋಷಣೆ ಆಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು, ಧನ್ಯವಾದಗಳು ಮಿಥುನ್ ರವರ, ನಿಮಗೂ ಕೂಡ. ಮುಕ್ತಾಯಗೊಂಡಿದೆ. ಈಗಾಗಲೇ ಈ ಪಂದ್ಯದಲ್ಲಿ ಮಹಾಸತಿ ಹೊನ್ನಾವರ ತಂಡ ಜಯಶಾಲಿ ಆಗ್ತಾ ಇದೆ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್. ಹಾಗೆ ಎದುರಾಳಿ ತಂಡವಾಗಿರುವ ಎಸ್ ಪಿ ಟಿ ಮಿರ್ಜಾನ್ ತಂಡಕ್ಕೂ ಕೂಡ ಶುಭವಾಗಲಿ. ಮುಂದಿನ ಪಂದ್ಯಕ್ಕಾಗಿ.